ಸುಶ್ರಾವ್ಯವಾಗಿ ಹಾಡನ್ನು ಹಾಡಿದಂತಹ ಮಧುಶ್ರವ ಪುಟಾಣಿಗೆ ಧನ್ಯವಾದಗಳು. ಇಲ್ಲಿಗೆ ನಾವು ಕಾರ್ಯಕ್ರಮದ ಕೊನೆಯ ಘಟ್ಟವನ್ನು ತಲುಪಿದ್ದೇವೆ. ಇವತ್ತಿನ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ನಿಜವಾಗಿಯೂ ತುಂಬ ಅರ್ಥಪೂರ್ಣವಾದ ರೀತಿಯಲ್ಲಿ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಇವತ್ತು ನಾವು ಆಚರಣೆಯನ್ನು ಮಾಡಿದ್ದೇವೆ. ಇಲ್ಲಿ ಹಾಡು ಇತ್ತು, ಭಾಷಣಗಳಿತ್ತು, ಕಿವಿ ಮಾತುಗಳಿತ್ತು, ಹಾಗೆ ನಮ್ಮ ಹಿಂದಿನ ಸ್ವಾತಂತ್ರ್ಯ ಹೋರಾಟದ ಮೆಲುಕು ಕೂಡ ಇತ್ತು. ಎಲ್ಲವನ್ನ ಒಂದು ರಸಭರಿತವಾದ ರೀತಿಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡೋದು ಅಂದರೆ ಬಹುಶಃ ಹೀಗೆ. ಈಗ ಇನ್ನೊಂದೇ ವಿಷಯ ಬಾಕಿ ಇರೋದೇನಂತಂದರೆ, ಈ ಸ್ವಾತಂತ್ರ್ಯವನ್ನು ನಮ್ಮ ದೇಶದಲ್ಲಿ ಕಾನೂನಾತ್ಮಕವಾಗಿ ನಾವು ಪಡ್ಕೊಂಡಾಗಿದೆ. ಇನ್ನು ನಮಗೆ ಬೇಕಾಗಿರೋದು ಭಾವನಾತ್ಮಕವಾದಂತಹ ಸ್ವಾತಂತ್ರ್ಯ. ನಾವೆಲ್ಲ ನಮ್ಮ ನಮ್ಮೊಳಗೆ ಬಂಧಿಯಾಗ್ಬಿಟ್ಟಿದ್ದೇವೆ. ಹೊರಗಡೆ ಮೊದಲು ಬ್ರಿಟಿಷರು ದೇಶವನ್ನು ಬಂದಿ ಮಾಡಿದ್ರು, ಅದನ್ನು ಬಿಡಿಸ್ಕೊಂಡ್ವಿ. ಆದರೆ ನಮ್ಮ ನಮ್ಮ ಭಾವನೆಗಳ ಸರಪಳಿಯಲ್ಲಿ ನಾವೇ ಬಂಧಿಯಾಗಿದ್ದೇವೆ. ನೀವೇ ನೋಡಿ, ಎಷ್ಟೊಂದು ವಿಷಯದಲ್ಲಿ ನಿಮಗೆ ಅನ್ಸತ್ತೆ ನೀವು ಇನ್ನೂ ಕೆಲಸ ಮಾಡ್ಬೋದು ಅಥವಾ ಇನ್ನೂ ಅಭಿವೃದ್ಧಿ ಹೊಂದಬಹುದು ಅಂತ ನಿಮಗೆ ಅನ್ಸತ್ತೆ. ಆದರೆ ಯಾವುದೋ ಒಂದು ನಿಮ್ಮೊಳಗಿರುವ ಆಲಸ್ಯ ಆಗಿರ್ಬೋದು, ನಿಮ್ಮೊಳಗಿರುವಂತಹ ಕೀಳರಿಮೆ ಆಗಿರ್ಬೋದು, ಅಥವಾ ನಿಮ್ಮೊಳಗೆ ಇರುವಂತಹ ಭಯ ಆಗಿರ್ಬೋದು, ಅಥವಾ ನಿಮ್ಮೊಳಗಿರುವಂಥ ಹಿಂಜರಿಕೆ ಆಗಿರ್ಬೋದು, ಅಥವಾ ನಿಮ್ಮೊಳಗಿರುವಂತಹ ಅಸೂಯೆ, ಓ ಅವರೆಲ್ಲ ಮಾಡ್ತಿದ್ದಾರೆ ಅನ್ನುವಂಥ ಅಸೂಯೆ ಆಗಿರ್ಬೋದು. ಈ ಅಸೂಯೆ, ಕೋಪ, ಭಯ, ದ್ವೇಷ, ಮನಸ್ತಾಪ, ಹಿಂಜರಿಕೆ, ಕೀಳರಿಮೆ ಇವು ಏನು ಬ್ರಿಟಿಷರ್ಗಿಂತ ಕಮ್ಮಿ ಇಲ್ಲ. ನಾವೆಲ್ಲ ಎಚ್ಚೆತ್ತುಕೊಂಡು ಈ ಸ್ವಾತಂತ್ರ್ಯವನ್ನು ಪಡ್ಕೊಳ್ಬೇಕು. ಈ ಏನು ಭಾವನೆಗಳು ನಮ್ಮನ್ನ ನಮ್ಮ ಅಭಿವೃದ್ಧಿಯಿಂದ ದೂರ ಮಾಡ್ತಾ ಇದೆ. ನಾವು ಯಾವ ಸ್ಥಾನಕ್ಕೆ ಏರಬಹುದು ಆ ಸ್ಥಾನಕ್ಕೆ ಏರಕ್ಕಾಗ್ತಾ ಇಲ್ಲ ಅಂತಂದ್ರೆ ನಮ್ಮೊಳಗಿರುವಂತಹ ಈ ಭಾವನಾತ್ಮಕವಾದಂತಹ ಬಂಧನವೇ ಕಾರಣ. ಸೊ ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ನನ್ನ ಒಂದು ಉದ್ದೇಶ ಏನು, ನಾವೆಲ್ಲರೂ ನಮ್ಮ ಈ ಭಾವನಾತ್ಮಕ ಬಂಧನದಿಂದ ಹೊರಬರೋಣ, ಆ ಭಯವನ್ನ ಬಿ ಕಿತ್ತು ಬಿಸಾಕಿ ಬಿಡೋಣ, ಹಿಂಜರಿಕೆಯನ್ನ ಬಿಸಾಕೋಣ, ನಮ್ಮೊಳಗಿರುವ ಆಲಸ್ಯ, ನನ್ನೊಳಗಿರುವ ಕೋಪ, ನನ್ನೊಳಗಿರುವ ಅಸೂಯೆ, ಮಾತ್ಸರ್ಯ ಇದೆಲ್ಲವನ್ನ ತೆಗೆದು ಹಾಕಿ ಪ್ರೀತಿ, ಸಹನೆ, ತಾಳ್ಮೆ, ಧೈರ್ಯ, ಆತ್ಮವಿಶ್ವಾಸದಿಂದ ನಾವೆಲ್ಲ ನಮ್ಮ ಕೆಲಸವನ್ನ ಮಾಡ್ತಾ ಬಂದ್ರೆ ನಾವು ಅಭಿವೃದ್ಧಿ ಆಗ್ತೇವೆ, ಜೊತೆಗೆ ನಮ್ಮ ದೇಶ ಕೂಡ ಅಭಿವೃದ್ಧಿ ಆಗತ್ತೆ. ಯಾಕಂದ್ರೆ ಮುಂದೊಂದು ದಿನ, ಈಗ ಕಾನೂನಾತ್ಮಕವಾಗಿ ಅಂತೂ ಭಾರತ ಸ್ವತಂತ್ರ ದೇಶ, ಮುಂದೆ ಹಣದಲ್ಲಿಯೂ ಬಲಿಷ್ಠ ಆಗ್ಬಹುದು, ಖಂಡಿತ ಇಲ್ಲ ಅಂತಲ್ಲ. ಆದ್ರೆ ಒಮ್ಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಹಣದಲ್ಲಿ ಸಂಪೂರ್ಣವಾಗಿ ಮುಂದುವರಿದ ದೇಶವಾಗಿ ಭಾವನೆಯಲ್ಲಿ ದೇಶದಲ್ಲಿರುವ ಪ್ರತಿಯೊಬ್ಬ ಪ್ರಜೆ ಆಂಗ್ಸೈಟಿಯಿಂದ, ಡಿಪ್ರೆಷನ್ನಿಂದ, ಬೇರೆ ಬೇರೆ ಮಾನಸಿಕ ತೊಂದರೆಯಿಂದ ಬಳಲ್ತಾ ಇದ್ದಾನೆ ಅಂತಂದ್ರೆ ಆ ದೇಶದಲ್ಲಿ ಸಾರ್ಥಕತೆ ಇರ್ಲಿಕ್ಕೆ ಸಾಧ್ಯನಾ? ನೀವೇ ಯೋಚನೆ ಮಾಡಿ. ನಾವೆಲ್ಲ ಭಾವನಾತ್ಮಕವಾಗಿ ಒಂಚೂರು ಸರಿ ಇಲ್ಲ. ಇಡೀ ದೇಶದಲ್ಲಿರೋರೆಲ್ಲರಲ್ಲಿ ಒಂದಿಷ್ಟು ಜನರಲ್ಲಿ ಬರೀ ಹಿಂಜರಿಕೆ, ಕೆಲವೊಂದಿಷ್ಟು ಜನರಲ್ಲಿ ಬರೀ ಭಯ, ಇನ್ನೊಂದಿಷ್ಟು ಜನರಲ್ಲಿ ಬರೀ ಸಂಶಯ, ಮತ್ತೊಂದಿಷ್ಟು ಜನರಲ್ಲಿ ಬರೀ ದ್ವೇಷ, ಮತ್ತೊಂದಿಷ್ಟು ಜನರಲ್ಲಿ ಅಸೂಯೆ. ಇಂತಹ ಜನರ ಮಧ್ಯೆ ನಾವು ಬದುಕಲಿಕ್ಕೆ ಸಾಧ್ಯ ಇದೆಯಾ?
ಇಲ್ಲ ಅಲ್ವಾ? ಹಾಗಾಗಿ ನಮಗಿನ್ನು ಮುಂದೆ ಬೇಕಾಗಿರೋದು ಭಾವನಾತ್ಮಕ ಸ್ವಾತಂತ್ರ್ಯ. ಇವತ್ತು ನಾನು ಈ ಮಾತನ್ನ ಹೇಳ್ತಿದ್ದೀನಿ, ಇಪ್ಪತ್ತು ಇಪ್ಪತ್ತೈದನೇ ಇಸ್ವಿಯಲ್ಲಿ ಬರ್ದಿಟ್ಕೊಳ್ಳಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ ಇದು ಮುಂದೆಯೂ ಇರತ್ತೆ. ಇಪ್ಪತ್ತು ಮೂವತ್ತೈದು ಆಗುವಷ್ಟರಲ್ಲಿ, ಇನ್ನು ಹತ್ತು ವರ್ಷ ಆಗುವಷ್ಟರಲ್ಲಿ ಈ ಸಮಸ್ಯೆಯೇ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಸಮಸ್ಯೆ ಆಗಿರತ್ತೆ. ಯಾಕಂದ್ರೆ ನಮ್ಮೆಲ್ಲರ ಹತ್ರ ಈಗ ಮನೆ ಮನೆಯಲ್ಲಿ ಕರೆಂಟ್ ಇದೆ, ಫ್ರಿಡ್ಜ್ ಇದೆ, ಟಿ ವಿ ಇದೆ, ಮೂಲಭೂತವಾದ ಕನಿಷ್ಠ ಊಟಕ್ಕೆ ಬಟ್ಟೆಗೆ ಕೊರತೆ ಇರುವಂಥ ಸ್ಥಿತಿ ಇಲ್ಲ ಈಗ ಹೆಚ್ಚಿನ ಮನೆಯಲ್ಲಿ ಅಲ್ವಾ? ನಮ್ಮ ಮೂಲಭೂತವಾಗಿ ಬದುಕಲಿಕ್ಕೆ ಏನ್ ಬೇಕೋ ಅದಿದೆ. ಆದ್ರೆ ಭಾವನಾತ್ಮಕವಾಗಿ ನಾವು ಕ್ಷೀಣತೆಯನ್ನ ನೋಡ್ತಾ ಇದ್ದೀವಿ, ಭಾವನೆಗಳ ಕೊರತೆ ಇದೆ. ಮನೆ ಮನೆಯಲ್ಲಿ ನಾಲ್ಕು ಜನ ಇರ್ತೀವಿ, ಒಬ್ರು ಮುಖ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರು ಮುಖ ನೋಡಿ ಒಬ್ರು ಪ್ರೀತಿಯಿಂದ ಮಾತಾಡೋಲ್ಲ. ಇರೋ ಒಂದು ನಾಲ್ಕು ಜನರಲ್ಲಿ ಅವ್ರು ಯಾರೋ ಇವ್ರು ಯಾರೋ, ನೀನು ಒಂದ್ ಮಾತಾಡಿದ್ರೆ ಹೆಚ್ಚು, ಆ, ಮಾತಾಡದೇ ಇದ್ರೆ ಕಮ್ಮಿ ಅನ್ನೋ ಸ್ಟೇಜಲ್ಲಿ ನಾವಿದ್ದೀವಿ. ಭಾವನಾತ್ಮಕವಾಗಿ ದಾರಿದ್ರ್ಯವನ್ನ, ಭಾವನಾತ್ಮಕವಾದಂತಹ ಬಂಧಿತನವನ್ನ ನಾವು ನೋಡ್ತಾ ಇದ್ದೇವೆ. ಇನ್ನು ಮುಂದೆ ಬರುವ ಹತ್ತು ವರ್ಷಗಳಲ್ಲಿ ಇದೇ ದೊಡ್ಡ ಪಿಡುಗಾಗಲಿದೆ. ಹಾಗಾಗಿ ಈಗಲಿಂದಲೇ ನಾವು ಸನ್ನದ್ಧರಾಗೋಣ. ಭಾವನಾತ್ಮಕವಾದ ಸ್ವಾತಂತ್ರ್ಯವನ್ನ ನಾವೆಲ್ಲ ಪಡ್ಕೊಂಡು ನಿಜವಾದ ಅರ್ಥದಲ್ಲಿ ಸ್ವಾತಂತ್ರ್ಯವನ್ನ ನಾವು ನೀವೆಲ್ಲರೂ ಅನುಭವಿಸೋಣ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆ, ನೀವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.